ಯಮ್ಮ ಯಮ್ಮ ಯಮ್ಮ.
ಹಾಂ, ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಶಾಪಿಂಗ್ ಹೋಗಿ ಬಂದ್ವಿ ಫ್ರೆಂಡ್ಸ್. ಆಲ್ರೆಡಿ ಹೋಗಿ ಬಂದಿದ್ದೀನಿ. ಏನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೋಗಿ ಬ ಹೋಗಿ ನೋಡ್ಕೊಂಬನ್ನಿ. ಯಶು, ಈ ಥರದ್ದೆಲ್ಲ ಮ್ಯೂಸಿಕ್ ಹಾಕ್ಬೇಡ ಕಣೆ, ವಿಡಿಯೋ ಇದಾಗುತ್ತೆ, ಮ್ಯೂಸಿಕ್ ಹಾಕ್ಬೇಡ.
ಅದೇ ಅಪ್ಪ ಬೇಕಾಯ್ತು.
ಯಶು ವಾಚೆಲ್ಲ ತೊಗೊಂಬಂದಿದ್ದಾಳಂತೆ, ಎಲ್ಲನೂ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ಟೈಮು ಪಾಪುನ ಬಿಟ್ಟು, ಹಾಂ ಚಿನಿ ಡೋರನ ಬಿಟ್ಟು ಫಸ್ಟ್ ಟೈಮು ಹೋಗಿ ಬಂದಿದ್ದೀನಿ ಫ್ರೆಂಡ್ಸ್. ಆ ರಂಗನೇ ಇಟ್ಕೊಂಡಿದ್ರು, ನಾನು, ನಮ್ಮಮ್ಮ ಮತ್ತು ಯಶಿಕನ ಕರ್ಕೊಂಡೋಗಿದ್ದೆ ಅಲ್ವಮ್ಮ? ಹಾಂ ನೋಡಿ, ಯಶಿಕ ನಿನ್ನೂ ಕರ್ಕೊಂಡೋಗಿದ್ನಾ? ಹ್ಞೂ, ಪಾಪು ಒಬ್ಬಳೇ ಇದ್ಲು ಫ್ರೆಂಡ್ಸ್. ರಂಗ ನೋಡ್ಕೊಂಡ ಅಳ್ತಿದ್ಲನೇ?
ಇಲ್ಲ, ಮಾಡ್ತಿರ್ಲಿಲ್ಲ, ಚೆನ್ನಾಗಿದ್ಲು.
ಹಾಂ, ಅಳ್ತಿದ್ಲ್ವಂತೆ.
ನನ್ನ ಮಗಳು ಸೂಪರ್ ಇರ್ತಾನಂತಾಗೆ.
ಚೆನ್ನಾಗಿ ಅವಳಿಗೇನಿಲ್ಲ ಫ್ರೆಂಡ್ಸ್, ಆ ಮಲಗಿಸಿದ್ರೆ ಆಗೋದಿಲ್ಲ. ಸ್ವಲ್ಪ ರಾಗಿ ಸರಿ ತಿನ್ನಿಸಿ ಹಾಲನ್ನು ಕುಡಿಸಿ ಹೋಗಿದ್ದೆ, ಮಲಗಿಸಿದ್ರೆ ಆಗೋದಿಲ್ಲ. ಎನಿ ಟೈಮ್ ಅವಳನ್ನ ಹಿಡ್ಕೊಂಡು ವಾಕ್ ಮಾಡಿಸ್ತಿದ್ರೆ ಎಷ್ಟೊತ್ತು ಬೇಕಾದ್ರೂ ಇರ್ತಾಳೆ. ಬನ್ನಿ, ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಆಮೇಲೆ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ ಅಂತ ತೋರ್ತೀನಿ. ಭರ್ಜರಿಯಾಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಆದರೆ ರಂಗಂಗೆ ಮಾತ್ರ ಯಾವುದೂ ಇಲ್ಲ, ಬಟ್ಟೆ ತೊಗೊಂಡಿಲ್ಲ. ನೀನು ತಗೊಳ್ಳೆ.
ನಂಗೇನು ಬೇಡ.
ತಗೊಳಲ್ಲ ಫ್ರೆಂಡ್ಸ್, ಏನೇನು ತಗೊಳಲ್ಲ. ನಮ್ಮಿಬ್ಬರಿಗೆ ನೀವು ತಗೊಳ್ರಮ್ಮ, ನೀವು ಚೆನ್ನಾಗಿರಿ ಸಾಕು, ನನ್ನ ಹತ್ರ ಸಾಕು ಬಟ್ಟೆ ಇದ್ದಾವೆ ಅಂತ ಹೇಳ್ತಾ ಇರ್ತಾನೆ. ನಾವು ಎಷ್ಟೇ ತಗೊಂಡ್ರು ಸಹಿತ ನಮಗೆ ಕೊಡಿಸ್ತಾ ಇರ್ತಾನೆ. ಆ ಥರ ಒಂದು ಇದು ಮನುಷ್ಯತ್ವ ಅಂತಲೇ ಹೇಳ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ಏನೆಲ್ಲ ಇದೆ ಅಂತ ನಾನು ತೋರ್ತೀನಿ. ಫಸ್ಟು ಶಾಪಿಂಗಲ್ಲಿ ಏನೇನು ಮಾಡ್ಕೊಂಬಂದ್ವಿ, ಅಲ್ಲೆಲ್ಲ ಯಾವ ರೀತಿಯಾಗಿ ವೀಡಿಯೋ ತೊಗೊಂಬಂದಿದ್ದೀನಿ ಅಂತ ಹೋಗಿ ನೋಡಿ. ತುಂಬ ಚೆನ್ನಾಗಿರೋದು ಸಿಗುತ್ತೆ. ಚಿಕ್ಕ ಮಕ್ಳಿಗೆ ಏನಾದ್ರು ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅಡ್ರೆಸ್ಸನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಹೋಗಿ ನೋಡ್ಕೊಂಬನ್ನಿ. ಆಮೇಲೆ ನಾನು ಇದೆಲ್ಲ ರೆಡಿ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ.
ತೋರ್ಸಲ್ಲಿ, ಅಲ್ಲಿ ತೋರಿಸು, ವಿಡಿಯೋ ತೋರಿಸು.
ಹಾಂ ತಡಿ, ಆಮೇಲೆ, ಈಗ ಅಲ್ಲ, ಆಮೇಲೆ.
ಇಲ್ಲಿಗೆ ಪಾಪು ಬಿಟ್ಟು ಬಂದಿದ್ದೀವಿ ಫ್ರೆಂಡ್ಸ್. ನೋಡ್ತಿರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ವೆರೈಟಿ ವೆರೈಟಿ ಡ್ರೆಸ್ಗಳಿದೆ. ಬರೀ ಬಾಯ್ಸ್ಗಲ್ಲ, ತೂ ಸಾರಿ, ಬರೀ ಗರ್ಲ್ಸಿಗೆ ಈ ಥರದ್ದೆಲ್ಲ ಇಲ್ಲ, ಬಾಯ್ಸಿಗೂ ಅಷ್ಟೇ ತುಂಬ ಡಿಫ್ರೆಂಟಾಗಿರೋ ಡ್ರೆಸ್ಗಳಿದೆ. ಅದು ತುಂಬ ಆಫರ್ಡಬಲ್ಗೂ ಸಹಿತ ಸಿಗುತ್ತೆ. ಹೋಲ್ಸೇಲ್ ರೇಟಲ್ಲಿ ಈ ಅಂಗಡಿ ಇಟ್ಟಿರೋದು. ಅಲ್ಲಿ ಡೈರೆಕ್ಟಾಗಿ ಕಂಪ್ನಿಯಿಂದ, ಬಟ್ಟೆ ಕಂಪ್ನಿಯಿಂದಲೇ ತೊಗೊಂಬಂದಿರೋದ್ರಿಂದ ನಮಗೂ ಆಫರ್ಡಬಲಾಗಿ ಕೊಡ್ತಾರೆ. ಜೀನ್ಸ್ ಚಡ್ಡಿ ಟಾಪು ಎರಡು ಸೇರಿಬಿಟ್ಟು ಬರೀ ಒನ್ ಫಿಫ್ಟಿ ರುಪೀಸಿಗೆ ಸಿಗುತ್ತೆ ನಿಮಗೆ. ಇಷ್ಟಿಷ್ಟು ಏಜಿಗೆ ಈ ಥರದವ್ರಿಗೆ ಅಂತ ಎಲ್ಲದೂ ಸಹಿತ ನೀಟಾಗಿ ಅಲ್ಲಿ ರೆಡಿ ಮಾಡಿ ಇಕ್ಕಿದ್ದಾರೆ. ತುಂಬ ಇಷ್ಟ ಆಯಿತು ನನಗಂತೂ. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತೇ ಆಗಲಿಲ್ಲ. ಅಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದೆಲ್ಲ ಹಳೇದು ಅಂತ ಅನ್ಕೋಬೇಡಿ, ಒನ್ ಫಿಫ್ಟಿ ರುಪೀಸ್ಗೆ ಎಲ್ಲದೂ ಸಹಿತ ಹೊಸದೇ. ಅವರು ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರ್ ಎಲ್ಲಿಂದ ಮಾಡ್ತಾರೆ ನೋಡಿ ಕಂಪನೀಲಿ, ಅಲ್ಲಿಂದ ಡೈರೆಕ್ಟಾಗಿ ತರೋದ್ರಿಂದ ಈ ರೀತಿಯಾಗಿ ಕಡಿಮೆ ಮಾಡಿದ್ದಾರೆ. ಮತ್ತು ಫೆಸ್ಟಿವಲ್ ಫ್ರಾಕು ಅಷ್ಟೇ ಒನ್ ಫಿಫ್ಟಿ ರುಪೀಸು. ಅದ್ರ ಮೇಲೆ ರೇಟ್ ಇರೋದು ಬಂದ್ಬಿಟ್ಟು ನಾನ್ನೂರೈವತ್ತು, ಮುನ್ನೂರೈವತ್ತು ಆ ಥರ ರೇಟ್ ಇದೆ. ರೇಟ್ ಇರೋದು ನೋಡಿದೆ, ಇದು ಇಷ್ಟು ರೇಟಾ ಅಂತ ಕೇಳಿದೆ. ಇಲ್ಲ ಅಕ್ಕ, ಅದು ರೇಟ್ ಅಲ್ಲಿರೋದಷ್ಟೇ, ಅದು ಬಂದ್ಬಿಟ್ಟು ಬರೀ ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು ಅಷ್ಟೇ. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾವು ಬರೋದೇ ಇಲ್ಲಿಗೆ ಸ್ಟಾರ್ಟಿಂಗಿಂದಲೂ ಸಹಿತ ಯಶಿಗೂ ಸಹಿತ ಏನೇ ತರದಾದ್ರೂ ಇಲ್ಲಿ ತರ್ತೀವಿ ಹೊರತು ಬೇರೆ ಕಡೆ ತರೋದಿಲ್ಲ. ಅವಳಿಗೆ ಏನಾದ್ರು ಫ್ರಾಕು ತರಬೇಕು ಅಂದರೆ ಇಲ್ಲೇ ತರೋದು. ತುಂಬ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲದೂ ಸಹಿತ ತೋರಿಸೋದಕ್ಕಾಗಲಿಲ್ಲ ನಿಮಗೆ.
ಒಂದು ಕಡೆ ಪಾಪು ಬೇರೆ ಇದ್ಲು ಅಲ್ವಾ, ಅಯ್ಯೋ ಏನೋ ಹೆಂಗೋ ಅಂತ ನನಗೆ ಇದಾಗ್ತಾಯಿತ್ತು. ಪಾಪು ಎಲ್ಲಿ ಎದ್ದೇಳ್ತಾಳೆ ಏನೋ ಅಂತ ಒಂದು ಕಡೆ ಮನಸ್ಸು ಅದೇ ಕಡೆಯೇ ಇತ್ತು. ಇನ್ನೊಂದು ಕಡೆ ಬಟ್ಟೆ ಯಾವ್ದು ತಗೊಳ್ಳೋದು, ಏನು ಚೆನ್ನಾಗಿರೋದು ತಗೊಳ್ಬೇಕು ಯಶಿಕಂಗೂ ಸಣ್ಣ ಪಾಪುಗೆ ಅಂತ. ನಂದು ಲಾಸ್ಟಿಗೆ ತಗೊಂಡ್ರಾಯ್ತು ಅಂತ ಫಸ್ಟು ಇಲ್ಲಿಗೆ ಬಂದಿರೋದು. ನಮ್ಮಮ್ಮ ಇನ್ನೇನೋ ನನ್ನಂತೂ ನನಗೆ ಟೆನ್ಷನಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ ಫ್ರೆಂಡ್ಸ್. ನೋಡಿ ಫ್ರಾಕೆಲ್ಲ ತುಂಬ ಚೆನ್ನಾಗಿದೆ. ಈ ಥರದ್ದು ಯಾವುದು ನಾನು ಗ್ರ್ಯಾಂಡಾಗಿರೋದು ತೊಗೊಂಡಿಲ್ಲ. ಯಾಕೆ ಅಂತಂದರೆ ಒಂದು ಹತ್ತು ಹದಿನೈದು ಈ ಥರದ್ದೇ ಬರೀ ಯಶು ಹತ್ರ ಇದೆ, ಬೇಡ ಅಂತ ಹೇಳ್ಬಿಟ್ಟೆ ನಾನು ತೊಗೊಳ್ಳಿಲ್ಲ. ಬರೀ ಮಾಮೂಲಿ ಡ್ರೆಸ್ಸು ತೊಗೊಂಡೆ. ಇನ್ನು ಬಾಯ್ಸ್ ಹತ್ರನೂ ಸಹಿತ ತೋರಿಸ್ತೀನಿ ಫ್ರೆಂಡ್ಸ್. ಇದೆಲ್ಲ ಬಂದ್ಬಿಟ್ಟು ಗರ್ಲ್ಸ್ ಹತ್ರ, ಗರ್ಲ್ಸ್ ಬೇಬಿಗೆ ಯಾವ ರೀತಿಯಾಗಿ ಬೇಕು ಹೆಣ್ಮಕ್ಳಿಗೆ ಅದೆಲ್ಲ ಫ್ರಾಕು ಸಹಿತ ಇತ್ತು. ಇದೆಲ್ಲ ಗಂಡು ಮಕ್ಕಳಿಗೆ ಶರ್ಟು ಮತ್ತು ವೈಟು ಜುಬ್ಬ ಪೈಜಾಮ ಬೇಕು ಅಂದರೆ ಆ ಥರದ್ದೆಲ್ಲ ಸಿಗ್ತಾಯಿತ್ತು. ಜೀನ್ಸ್ ಪ್ಯಾಂಟು ಅಷ್ಟೇ, ಜೀನ್ಸ್ ಪ್ಯಾಂಟು ಮತ್ತು ಶರ್ಟು ಎರಡೂ ಸಿಗ್ತಾಯಿತ್ತು. ಇಲ್ಲ ಅಂತಂದರೆ ಸಪ್ರೇಟಾಗಿ ಬೇಕು ಅಂತಂದರೆ ಸಪ್ರೇಟಾಗೂ ಸಹಿತ ಸಿಗ್ತಾಯಿತ್ತು. ವೈಟ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕ್ಯೂಟಾಗಿದೆ. ನಿಧಾನಕ್ಕೆ ನೋಡೋದಕ್ಕೆ ಆಗಲಿಲ್ಲ, ಅದೊಂದೇ ಬೇಜಾರಾಗ್ತಾಯಿದೆ ನನಗೇನಾದ್ರು. ಅಂಗಡಿಗೆ ಬಂದಿದ್ದೀನಿ ಅಂತಂದರೆ ಎಲ್ಲ ನಿಧಾನಕ್ಕೆ ನೋಡ್ಕೊಂಡು ಹೋಗಬೇಕು. ಇಲ್ಲಿ ಬಂದು ಸಾಗರರಿಗೆ ನೋಡೋಣ ಅಂತ. ಬಾಯ್ಸಿಗೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಗರ್ಲ್ಸಿಗೆ ತುಂಬ ಚೆನ್ನಾಗಿತ್ತು, ಗರ್ಲ್ಸಿಗೆ ತುಂಬ ಸಖತ್ತಾಗಿತ್ತು. ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇತ್ತು. ಹಾಫ್ ಮಿಡಿ ಮತ್ತು ಟೀ ಶರ್ಟು ಚೆನ್ನಾಗಿತ್ತು ಒಂಥರ. ಲಂಗ ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಆ ಥರದ್ದೆಲ್ಲ ಸಪ್ ಸಪ್ರೇಟ್ ಎಲ್ಲದೂ ಸಹಿತ ಇತ್ತು. ಸಾಗರರಿಗೆ ನೋಡ್ತಾ ಇದ್ದೀನಿ ಯಾವ ರೀತಿಯಾಗಿ ಡ್ರೆಸ್ ತೊಗೊಳ್ಳೋದು ಏನು ಅಂತ. ನನಗಿದು ತುಂಬ ಇಷ್ಟ ಆಯಿತು. ಮಧ್ಯೆ ಟೆಡ್ಡಿ ಬೇರೆ ಬಂದಿದೆ ಅಲ್ವಾ ಚಿಕ್ಕದಾಗಿ, ಅದು ತುಂಬ ಇಷ್ಟ ಆಯಿತು. ನಮ್ಮಮ್ಮ ಏ ಅದೆಲ್ಲ ಬೇಡ, ಒಂದು ಸಿಂಪಲಾಗಿರೋದೊಂದು ಶರ್ಟ್ ತೊಗೊಳ್ಳೋಣ ಅಂತ ಹೇಳ್ತಾಯಿದ್ರು. ತುಂಬ ಅಂದರೆ ತುಂಬ ವರ್ತಾಯಿತ್ತು ಫ್ರೆಂಡ್ಸ್. ಬೇರೆ ಕಡೆ ಎಲ್ಲ ಜಾಸ್ತಿ ದುಡ್ಡು ಕೇಳ್ತಾರೆ ಅಂಗಡಿಗಳ್ಗೆ ಹೋದರೆ. ಈ ಥರದ್ದು ತುಂಬ ಫಿಕ್ಸೆಡ್ ರೇಟ್ಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಏಕೆಂತಂದರೆ ಅವರು ಡೈರೆಕ್ಟ್ ಬಟ್ಟೆ ಎಲ್ಲಿ ರೆಡಿ ಮಾಡ್ತಾರೆ ನೋಡಿ ಅಲ್ಲಿಂದ ತರೋದ್ರಿಂದ ನಮಗೆ ಎಲ್ಪ್ಫುಲ್ ಆಗುತ್ತೆ. ನಮ್ಮ ಇಡೀ ಏರಿಯಾದಲ್ಲಂತೂ ಈ ಥರದವು ಎಷ್ಟಿದ್ದಾವೆ ಅಂತಂದರೆ ಒಂದು ಮೂರು ನಾಲ್ಕು ಅಂಗಡಿ ಇರ್ಬೋದು. ಆದರೆ ನಮಗೆ ಇಷ್ಟ ಆಗಿದ್ದು ಇಲ್ಲೇ. ತುಂಬ ಕ್ವಾಲಿಟಿ ಇನ್ನೂ ಚೆನ್ನಾಗಿ ನೋಡಿ, ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಆಸಮ್ ಅಂತಲೇ ಹೇಳ್ಬೋದು. ಒನ್ ಫಿಫ್ಟಿ ರುಪೀಸ್ಗೆ ಯಾರು ಕೊಡ್ತಾರೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರಾಕ್ಗಳು ಮಾತ್ರ ಸಖತ್ತಾಗಿದೆ ಮಾತ್ರ. ಒನ್ ಫಿಫ್ಟಿ ರುಪೀಸ್ ಈ ಥರ ಫ್ರಾಕ್ ಎಲ್ಲ ಒನ್ ಟೂ ಹಂಡ್ರೆಡು ಆ ಥರ ಇರ್ಬೋದೇನೋ, ನಾನು ಅದ್ರ ರೇಟ್ ಏನು ನೋಡಿಲ್ಲ. ಟಾಪ್ಸು ಅಷ್ಟೇ, ನಿಮಗೆ ಬಾ ದೊಡ್ಡವ್ರಿಗೆ ಟಾಪ್ಸ್ ಬೇಕು ಅಂತಂದರೆ ನಿಮಗೆ ಟಾಪ್ಸು, ಲೆಗ್ಗಿನ್ಸು, ನೈಟಿ ಅದೆಲ್ಲ ಸಿಗುತ್ತೆ. ಇದೆಲ್ಲ ಒನ್ ಫಿಫ್ಟಿ ರುಪೀಸು. ಫಿಫ್ಟಿ ರುಪೀಸಿಂದಲೂ ಸಹಿತ ನಿಮಗೆ ಸಿಗುತ್ತೆ ಬಟ್ಟೆಗಳು. ಚಿಕ್ಕ ನ್ಯೂ ಬಾರ್ನ್ ಬೇಬಿಯಿಂದ ಬೇಕು ಅಂದರೆ ಫಿಫ್ಟಿ ರುಪೀಸ್ಗೆ. ಮತ್ತು ಮೂರು ಟೀ ಶರ್ಟು ಮೂರು ಚಡ್ಡಿ ತೊಗೊಳ್ತೀರಾ ಅಂದರೆ ಮೂರು ಚಡ್ಡಿಗೆ ಹಂಡ್ರೆಡ್ ರುಪೀಸು, ಮೂರು ಟೀ ಶರ್ಟ್ಗೆ ಹಂಡ್ರೆಡ್ ರುಪೀಸು. ಕ್ವಾಲಿಟಿಯಾಗಿರೋದೇ ಚೆನ್ನಾಗಿರುತ್ತೆ ಮಾತ್ರ.
ಚೆನ್ನಾಗಿದೆ. ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಬರ್ತೀವಿ ಫ್ರೆಂಡ್ಸ್. ಅಲ್ಲಿ ಮುಗಿಸ್ಕೊಂಡಿದ್ದಾಯಿತು. ಪಾಪುಗೆ ಫೈನಲಾಗಿ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು, ಚೆನ್ನಾಗಿ ತೊಗೊಂಡಿದ್ದೀವಿ. ಮನೆಗೆ ಬಂದಮೇಲೆ ತೋರಿಸ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಅಂಗಡಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಇದು ಮಾಡಿದ್ದಾರೆ, ಆದರೆ ಟೆನ್ ರುಪೀಸು ಫೈವ್ ರುಪೀಸು ಆ ಥರದ್ದೆಲ್ಲ ಕೊಡ್ತಾರೆ ನೋಡಿ. ಅಲ್ಲೇ ಬಂದಿದ್ವಿ. ಇದು ಅಷ್ಟೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಎಲ್ಲಿ ಮಾಡ್ತಾರೆ ನೋಡಿ, ಅಲ್ಲಿಂದಲೇ ಇವರು ತರಿಸ್ಕೊಂಡು ಇದು ಮಾಡ್ತಾರೆ. ಇಲ್ಲಿ ಏನಿಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ಆಟ ಆಡೋದ್ರಿಂದ ಹಿಡ್ದು ಎಲ್ಲದೂ ಸಹಿತ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ಪಾಪುಗೆ ನಾನು ಆಟ ಆಡೋದಕ್ಕೆ ಏನೂ ತರಲೇ ಇಲ್ಲ. ಇವಾಗ ನೋಡ್ತಾ ಇದ್ದೀನಿ ಏನೇನಿದೆ ಅಂತ. ನಾನು ಸಹಿತ ಹಾಗೆ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಇದು ಬಂದು ನನ್ನ ತಮ್ಮನ್ನು ಕರ್ಕೊಂಡೋಗಿದ್ದೆ, ಸ್ವಲ್ಪ ಯಶುನ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ನಿಮಗೆ ಶೂ ಇಂದ ಹಿಡ್ದು ಸ್ಲಿಪ್ಪರ್ಸಿಂದ ಹಿಡ್ದು ಹೇರ್ ಬ್ಯಾಂಡು, ಬಟ್ಟೆನೂ ಸಹಿತ ಇಲ್ಲೇ ಸಿಗುತ್ತೆ. ಬಟ್ಟೆ ನನಗೇನೋ ಇಲ್ಲಿ ಇಷ್ಟ ಆಗಲಿಲ್ಲ. ಗಾಗಲ್ಸು, ನೆಕ್ಲೆಸು, ಸರ, ಲಾಂಗ್ ಚೈನು ಆ ಥರದ್ದೆಲ್ಲ ಫುಲ್ಲು ಸಿಗುತ್ತೆ. ರಿಂಗು, ವಾಚಸ್ಸು, ಗ್ಲಾಸಸ್ಸು ಅದೆಲ್ಲ ಸಿಗುತ್ತೆ. ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲದೂ ಸಹಿತ ನಮಗೆ ಹೆಣ್ಮಕ್ಳಿಗೆ ಏನೇನು ಬೇಕು, ಇಯರಿಂಗು, ಬ್ಯಾಂಗಲ್ಸು ಅದೆಲ್ಲ ಫುಲ್ಲು ಸಿಗುತ್ತೆ. ಬ್ಯಾಂಗಲ್ಸು ಎಷ್ಟು ವೆರೈಟಿಯಾಗಿದೆ ಅಂತಂದರೆ ತುಂಬ ವೆರೈಟಿ ಇದೆ, ತುಂಬ ಚೆನ್ನಾಗಿದೆ. ಪರವಾಗಿಲ್ಲ, ರೇಟ್ ಪರವಾಗಿಲ್ಲ. ಒನ್ ಫಿಫ್ಟಿ, ಹಂಡ್ರೆಡ್ಡು, ಬೇರೆ ಕಡೆ ಎಲ್ಲ ಟು ಫಿಫ್ಟಿ ಆ ಥರದ್ದೆಲ್ಲ ಕೇಳ್ತಾ ಇರ್ತಾರೆ. ನನಗೇನೋ ಆಫರ್ಡಬಲು ತುಂಬ ವರ್ತ್ ಅಂತ ಅನ್ನಿಸ್ತು. ಮಕ್ಳಿಗಂತೂ ಹೇರ್ ಬ್ಯಾಂಡ್ ಕಲೆಕ್ಷನ್ಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಬ್ಬಬ್ಬಾ, ನೋಡೋದಕ್ಕಾಗಲ್ಲ ಅಷ್ಟು ಹೇರ್ ಬ್ಯಾಂಡ್ಸ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದೆಲ್ಲ ಸ್ಟೋನ್ಸ್ ಎಲ್ಲ ಜಸ್ಟ್ ಫಿಫ್ಟೀನ್ ರುಪೀಸು, ಟ್ವೆಂಟಿ ರುಪೀಸಿಗೆ ಸಿಗ್ತಾಯಿತ್ತು. ಮತ್ತು ಮಾಮೂಲಿ ಕ್ಲಿಪ್ಸ್ ಎಲ್ಲ ಫೈವ್ ರುಪೀಸ್ ಆ ಥರದ್ದೆಲ್ಲ ಸಿಗ್ತಾಯಿತ್ತು. ಪರವಾಗಿಲ್ಲ, ಆಫರ್ಡಬಲಾಗಿ ಸಿಕ್ತು. ನಾನೇನು ಜಾಸ್ತಿ ತೊಗೊಂಡಿಲ್ಲ ಫ್ರೆಂಡ್ಸ್. ಸುಮ್ಮನೆ ಯಶಿಗೆ ಏನೇನು ಇಂಪಾರ್ಟೆಂಟು, ನನಗೆ ಏನೇನು ಇಂಪಾರ್ಟೆಂಟು, ಬ್ಯಾಂಗಲ್ಸ್ ಇರಲಿಲ್ಲ, ಅದಕ್ಕೆ ನನಗೆ ಮ್ಯಾಚ್ ಮಾಡೋ ಸ್ಟೋನ್ಸ್ ಬ್ಯಾಂಗಲ್ಸ್ ಬೇಕಾಗಿತ್ತು, ಅದನ್ನೇ ತೊಗೊಂಡ್ವಿ. ಪಾಪಿಗೆ ಕೈಗೆ ಹಾಕೊಳ್ಳೋದಕ್ಕೆ ಬ್ಲ್ಯಾಕದ್ದು ಬರುತ್ತೆ ನೋಡಿ, ಅದು ಹಾಕಿ ತೊಗೊಳ್ಳೋಣ ಅಂದ್ಕೊಂಡೆ, ಅದ್ಯಾಕೋ ಅವಳಿಗೆ ಸೆಟ್ಟೇ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಬಿಟ್ಟು. ನಮ್ಮಮ್ಮ ನೋಡಿ ಇದೆಲ್ಲ ತಂದು ತೆಗ್ದು ತೆಗ್ದು ನೋಡ್ತಾ ಇದ್ದರು, ಇದೆಲ್ಲ ಹೆಂಗಿದೆ ಅಂತ. ಅಮ್ಮು ಇದು ತಗೋತಿ ಇದು ತಗೋತಿ ಅಂತ ಇದ್ದರು. ನಮ್ಮಮ್ಮ ಹಂಗಲ್ಲ ಪಾಪ, ಏನು ತಗೋತೀಯ ತಗೊಳಮ್ಮ, ನಂಗೆ ಏನು ಬೇಡ ಅಂತ ಹೇಳ್ತಾಯಿದ್ರು. ಅದೊಂದೇ ಖುಷಿಯಾಗಿತ್ತು. ಇವಾಗ ನೋಡಿ ಎಷ್ಟೊಂದು ಕ್ಲಿಪ್ಸು, ಹೇರ್ ಬ್ಯಾಂಡ್ಸ್ ಎಲ್ಲ ಇದೆ ಅಂತ. ರಿಬ್ಬನ್ಸು ಅಷ್ಟೇ ತುಂಬ ವೆರೈಟಿ ಆಗಿದೆ. ನನ್ನ ತಮ್ಮ ನೋಡಿ ಓಡಾಡ್ತಾ ಇದ್ದಾನೆ, ಏನು ಬೇಕು ಏನು ಬೇಡ ಅಂತ ನೋಡ್ತಾ ಇದ್ದಾನೆ. ನೆಕ್ಲೆಸ್ಸು ಅಷ್ಟೇ. ಮತ್ತು ನಾವು ಹಿಂದಗಡೆ ಇದು ಹಾಕ್ಕೊಳ್ತೀವಿ ನೋಡಿ, ಜಡೆಗೆ ಡಿಸೈನ್ ಮಾಡ್ತೀವಿ ನೋಡಿ, ಅದೆಲ್ಲ ತುಂಬ. ಲಿಪ್ಸ್ಟಿಕ್ ಅಂತೂ ವೆರೈಟೀಸ್ ಲಿಪ್ಸ್ಟಿಕ್ ಇತ್ತು, ಕಾಜಲ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು ಮಾತ್ರ. ಇಲ್ಲಿ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಅಂತೂ ತುಂಬ ವೆರೈಟಿ ಆಗಿದೆ ಫ್ರೆಂಡ್ಸ್. ಆ ಮ್ಯಾಟ್ ಲಿಪ್ಸ್ಟಿಕ್ ತೊಗೊಂಡೋಗಿದ್ದೆ ಇಲ್ಲಿ ಹೋದ ಸರಿ ಬಂದಾಗ, ತುಂಬ ಚೆನ್ನಾಗಿದ್ದು. ರೆಡ್ ಕಲರಲ್ಲಿ ತೊಗೊಂಡೋಗಿದ್ದೆ, ಇನ್ನು ಇವಾಗಲೂ ಸಹಿತ ಇದೆ. ಲಿಪ್ ಬಾಮ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಲಿಪ್ ಬಾಮು ಇದು ಫಿಫ್ಟಿ ರುಪೀಸು, ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಲಿಪ್ ಬಾಮ್ ಬಂದುಬಿಟ್ಟು ಒನ್ ನೈಂಟಿ ನೈನ್ ರುಪೀಸ್ಗೆ ಇದರಲ್ಲಿ ತೊಗೊಳ್ತೀನಿ, ಚೆನ್ನಾಗಿದೆ. ಅದಂತೂ ಲಿಪ್ ಬಾಮ್ ತುಂಬ ಕ್ವಾಲಿಟಿ ಆಗಿದೆ. ಇದು ಅಷ್ಟೊಂದು ಕ್ವಾಲಿಟಿ ಇಲ್ಲ, ಅರ್ಜೆಂಟಿಗೆ ಒಂದು ಲಿಪ್ ಬಾಮ್ ಬಿಡಲಿ ಅಂತ ನಾನು ತೊಗೊಂಡಿದ್ದೀನಿ. ಕಾಜಲ್ಸ್ ಎಲ್ಲ ಇದೆ, ಮತ್ತು ಲಿಪ್ಸ್ಟಿಕ್ಕು, ಲಿಪ್ I eyeliner ಅದೆಲ್ಲ ಚೆನ್ನಾಗಿ ವೆರೈಟಿ ವೆರೈಟಿ ವೆರೈಟಿಯಾಗಿತ್ತು. ನಾನಂತೂ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ನೋಡಿ ಈ ಸರಿ ಸಖತ್ತಾಗಿ ಇದಾಯಿತು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ, ಲಿಪ್ ಥರನೇ ಡಿಸೈನ್ ಮಾಡಿ ಇದು ಮಾಡಿದ್ದಾರೆ. ಇದೆಲ್ಲ ಮ್ಯಾಟ್ ಲಿಪ್ಸ್ಟಿಕ್ಕು ಚೆನ್ನಾಗಿದೆ, ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು.
ಹೈ ಪ್ಯಾಡ್ ಅಷ್ಟೇ ತುಂಬ ಚೆನ್ನಾಗಿದೆ ಮಾತ್ರ ಕಲೆಕ್ಷನ್ಸ್ ಎಲ್ಲ. ನಾನು ಇದು ಯಾವುದು ತೊಗೊಳೋದಕ್ಕೆ ಹೋಗಿಲ್ಲ. ನೋಡಿ, ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಸ್ಟೋನಲ್ಲಿ ಮತ್ತು ಇದು ಗೋಲ್ಡನ್ ಕಲರಲ್ಲಿ ಎಲ್ಲ ವೆರೈಟಿ ಆಗಿತ್ತು. ಇದು ನೋಡಿ ಸ್ಟೋನಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ರೇಟ್ ನೋಡೋದಕ್ಕೆ ಹೋಗಿಲ್ಲ, ನಿಮಗೆ ಬೇಕು ಅಂದರೆ ನೀವು ಬಂದು ತೊಗೊಳ್ಬೋದು. ತುಂಬ ಆಫರ್ಡಬಲ್ಗೂ ಸಹಿತ ಸಿಗ್ತಾ ಇತ್ತು ಇಲ್ಲಿ. ರೇಟ್ ಏನು ನೋಡೋದಕ್ಕೆ ಹೋಗಿದ್ದಿಲ್ಲ. ಅರ್ಜೆಂಟಿಗೆ ಏನೇನು ಬೇಕೋ ಅದೆಲ್ಲ ತೊಗೊಂಡ್ಬಿಟ್ಟು ಹಾಗೆ ಸ್ವಲ್ಪ ವಿಡಿಯೋ ನಿಮಗೋಸ್ಕರ ತೋರ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಓಲೆನೂ ಅಷ್ಟೇ, ಯಾವುದೇ ತೊಗೊಂಡ್ರೆ ಸಹಿತ ಸಿಕ್ಸ್ಟಿ ರುಪೀಸು, ಜಸ್ಟು ಅರವತ್ತು ರೂಪಾಯಿ ಕೊಟ್ಟರೆ ತೊಗೊಳ್ಬೋದು ಆರಾಮ್ಸೆಯಾಗಿ. ಯಶುಗೆ ನೋಡ್ಬಿಟ್ಲಲ್ಲಪ್ಪ, ವಾಚು ವಾಚು ಅಂತ ಕೇಳ್ತಾ ಇದ್ಲು, ವಾಚ್ ಕೊಡಿಸು ವಾಚ್ ಕೊಡಿಸು ಅಂತ. ಅದೇ ನೋಡೋಣ ಯಾವುದು ವಾಚ್ ಕೊಡಬೇ ವಾಚ್ ಕೊಡ್ಸೋಣ ಅಂತ ನೋಡಬೇಕು. ನಾನು ಇಲ್ಲಿ ಬಂದು ಪಿಂಕ್ ವಾಚ್ ಕೊಡಿಸ್ದೆ ಫ್ರೆಂಡ್ಸ್. ನೋಡಬೇಕು, ಒಂದೊಂದು ಚೆನ್ನಾಗಿರೋದೆಲ್ಲ ನೋಡ್ಕೊಂಡು ಇದು ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಎತ್ತಾಕಿ ಒಂದೊಂದು ಹೋಗ್ಬಿಟ್ಟಿರ್ತವೆ. ಹೊಸದೇ ಎಲ್ಲದೂ ಸಹಿತ, ಆದರೆ ಎತ್ತಾಕೆಲ್ಲ ಹೋಗ್ಬಿಟ್ಟಿರ್ತವೆ ಅಲ್ವ. ಒನ್ ಫಿಫ್ಟಿ ರುಪೀಸು ಪರವಾಗಿಲ್ಲ ಅಂತ ಅನ್ನಿಸ್ತು. ಯಶು ಕೇಳಿದ್ಲು ಅಂತ ಕೊಡಿಸಿದ್ದೀನಿ. ಬಾಯ್ಸ್ಗೆ ರಿಂಗ್ ಆಗಿರ್ಬೋದು, ಗರ್ಲ್ಸ್ಗೆ ರಿಂಗ ರಿಂಗ್ಸ್ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿತ್ತು. ಕಲರ್ಫುಲ್ಲಾಗಿತ್ತು ವಾಚಸ್ ಅಂತೂ. ನಾನು ಒಂದು ತೊಗೊಂಡಿದ್ದೀನಿ, ಯಶಿಗೆ ಯಾವ್ದು ತೊಗೊಂಡೆ ಅಂತ ತೋರಿಸಿದ್ಲಲ್ವ ಫಸ್ಟಿಗೆ, ಅದೇ ತೊಗೊಂಡಿದ್ದು ನಾನು. ಇಲ್ಲಿ ಬನ್ನಿ, ವಾಚಸ್ ಎಲ್ಲ ಮುಗೀತು. ಇನ್ನು ಅಮ್ಮ ಬಾ ಬಿಲ್ ಹಾಕಿಸ್ಕೊಳ್ಳೋಣ ಅಂತ ಇದ್ದರು, ಬಿಲ್ ಹಾಕಿಸ್ಕೊಳ್ಬೇಕು. ಹಾಗೆ ನಾನು ಒಂದು ಫ್ರೆಂಡ್ಸ್ ಕಡೆಯಿಂದ ಫೋಟೋ ತೆಕ್ಕೊಂಡಿರಲಿಲ್ಲ. ನೋಡಿ ಫ್ರೆಂಡ್ಸ್, ಆ ಲಾಂಗ್ ಚೈನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನಾವು ಸ್ವಲ್ಪ ತೊಗೊಂಡ್ವಿ, ಬ್ಯಾಂಗಲ್ಸು ನಾನು ತೊಗೊಂಡ್ವಿ, ಯಶಿಕಾಗೂ ಸಹಿತ ಬ್ಯಾಂಗಲ್ಸ್ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಇದು ಅಷ್ಟೇ, ಓಲೆನೂ ಅಷ್ಟೇ, ಕಲೆಕ್ಷನ್ಸ್ ಎಲ್ಲ ತುಂಬ ಹೊಸದಾಗಿತ್ತು. ನೀವು ಬೇಕು ಅಂತ ಅಂದರೆ ಅಡ್ರೆಸ್ ಹೇಳ್ತೀನಿ, ಓಕೆ ಬಂದು ನೀವು ಇದು ಮಾಡ್ಬೋದು ನೀವು. ಓಲೆ ನೋಡಿ ಫ್ರೆಂಡ್ಸ್, ಎಷ್ಟು ಡಿಫ್ರೆಂಟಾಗಿದೆ ಅಂತ, ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ವಾರಂಟಿ ಏನು ಕೊಡಲ್ಲ ಅಂತ ಅನಿಸುತ್ತೆ. ಹಾಂ, ಒನ್ ಸಿಕ್ಸ್ಟಿ ರುಪೀಸ್ಗೆ, ಒನ್ ಸಿಕ್ಸ್ಟಿ ಅಲ್ಲ, ಬರೀ ಜಸ್ಟ್ ಸಿಕ್ಸ್ಟಿ ರುಪೀಸ್ಗೆ ಯಾವ್ದು ಬೇಕಾದ್ರೂ ತೊಗೊಳ್ಬೋದು ಅಂತ ಅಲ್ಲಿ ಇದು ಮಾಡಿದರು. ಚಿಕ್ಕ ಚಿಕ್ಕದು ಚೈನ್, ಸಿಂಪಲಾಗಿರೋ ಚೈನು ಮತ್ತು ದೇವ್ರ ದೀಪ ಅದೆಲ್ಲ ಚೆನ್ನಾಗಿತ್ತು ಮಾತ್ರ. ನಮ್ಮ ತಮ್ಮನೂ ಬಂದಿದ್ದಾನೆ ಯಶುನ ಎತ್ಕೊಳ್ಳೋದಕ್ಕೆ ಅಂತ. ನಾನು ಸಹಿತ ಹಾಗೆ ಒಂದು ಫೋಟೋಸ್ ತೆಕ್ಕೊಳ್ಳೋಣ ಅಂತ ಫೋಟೋ ತೆಕ್ಕೊಂಡಿದ್ದೀನಿ. ಯಶು ಹಾಯ್ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ರು. ನಾನು ಹತ್ತಿ ಕಿವಿಗೆಲ್ಲ ಹಾಕೊಂಬಂದಿದ್ದೀನಿ ಫ್ರೆಂಡ್ಸ್. ತುಂಬ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹತ್ತಿ ಹಾಕೊಂಬಂದಿದ್ದೀನಿ. ತುಂಬ ದೊಡ್ಡ ಅಂಗಡಿ ಮಾತ್ರ. ಓಕೆ ಫ್ರೆಂಡ್ಸ್, ಅಲ್ಲಿಂದ ಬಂದಿದ್ದಾಯಿತು. ಸ್ವಲ್ಪ ಹನಿ ಕೇಕ್ ತೊಗೊಂಬಂದಿದ್ದೆ, ಎರಡು ತೊಗೊಂಬಂದಿದ್ದೆ. ಯಶು ಆಲ್ರೆಡಿ ತಿನ್ಕೊಂಬಿಟ್ಟಿದ್ಲು. ಒಂದು ಮೂರು ವೆಜಿಟೇಬಲ್ ಪಪ್ಸು ತೊಗೊಂಬಂದಿದ್ದೆ ತೊಗೊಂಬಂದಿದ್ದೆ. ಕಾರ್ತಿಕದಲ್ಲಿ ನಾವು ತಿನ್ನೋ ಹಾಗಿಲ್ಲ ನಾನ್ ವೆಜ್ಜು. ವೆಜ್ ಪಪ್ಸ್ ಅಂತೂ ಮೇಲುಗಡೆ ಬರೀ ಮೈದಾ ಹಿಟ್ಟು, ಒಳಗಡೆ ತರಕಾರಿನೇ ಇಲ್ಲ ಫ್ರೆಂಡ್ಸ್. ಯಾವ ಅಂಗಡಿ ಯಾವ ಬೇಕ್ರಲ್ಲಿ ಇಷ್ಟು ಚೀಪಾಗಿ ನಾನು ನೋಡೇ ಇಲ್ಲ, ತರಕಾರಿನೇ ಇಲ್ಲ ಅದರಲ್ಲಿ. ಬರೀ ಒಂದು ಇಷ್ಟೇಟು ಒಂದು ಸ್ವಲ್ಪ ಅಂದರೆ ಸ್ವಲ್ಪ. ರಂಗನಂತೂ ಸರಿಯಾಗಿ ಇದು ಮಾಡಿಬಿಟ್ಟೆ, ಅವ್ರು ಯಾರು ಯಾರ ಅಂಗಡಿ ಅವರು ಅವರು ಅಂತ. ಇದು ನನ್ನ ಫೇವ್ರೇಟ್ ಸ್ವೀಟ್ ಅಂತಲೇ ಹೇಳ್ಬೋದು. ಇಷ್ಟೇ ತೊಗೊಂಬಂದಿದ್ದು ಮನೆಗೆ.
ನನ್ನ ಮಗಳು ವಾಚ್ ನೋಡ್ರಿ.
ಓಕೆ ಫ್ರೆಂಡ್ಸ್, ಹೋಗಿ ಓಕೆ ಫ್ರೆಂಡ್ಸ್ ಹೋಗಿ ನೋಡ್ಕೊಂಬಂದ್ರಲ್ಲ. ಫಸ್ಟು ಯಶು ವಾಚ್ ನೋಡ್ಬೇಕಂತೆ. ಚೆನ್ನಾಗಿತ್ತು. ಶಾಪಿಂಗ್ ಮಾಡೋದಕ್ಕೆ ಸ್ವಲ್ಪ ಅಲ್ಲಿ ನೀಟಾಗಿ ಆಗಲಿಲ್ಲ, ಯಾಕೆಂತಂದರೆ ಟೆನ್ಷನು, ಪಾಪು ಮನೇಲಿ ಇದ್ಲಲ್ವ, ಎಷ್ಟು ಸರಿ ಫೋನ್ ಮಾಡಿದ್ದೇನೆ ಏನೋ. ರಂಗ ಹೇಳ್ತಾ ಇದ್ದೆ ಪರವಾಗಿಲ್ಲ ಪಾಪು ನಿಧಾನಕ್ಕೆ ಆಟ ಆಡ್ತಾ ಇದ್ದಾಳೆ, ಶಾಪಿಂಗ್ ಮಾಡ್ಕೊಂಬನ್ನಿ ಅಂತ. ಆದರೂ ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಹತ್ತು ಬಿಡ್ತಾಳೆ ಏನೋ ಅಂತ. ಫಸ್ಟ್ ಟೈಮ್ ಬಿಟ್ಟು ಹೋಗ್ತಿರೋದು. ಚೆನ್ನಾಗಿ ಆಟ ಆಡಿದ್ಲ.
ಏನೇ ಏನು ತರಲೆ ಮಾಡಲಿಲ್ಲ.
ಹ್ಞೂ ಸೂಪರ್. ಏನು ತರಲೆ ಮಾಡಿಲ್ಲ ಅವಳು.
ಹ್ಞೂ ಚಿನ್ನಿ ಬೇಡಮ್ಮ,
ಅವಳಿಗೇನಂದ್ರೆ ಎತ್ಕೊಂಡು ಓಡಾಡ್ಬೇಕು ಅಷ್ಟೇ ಅವಳಿಗೆ.
ಹಾಂ ಎತ್ಕೊಂಡು ಓಡಾಡ್ಬೇಕಷ್ಟೇ.
ನೋಡಿ ಚಿನ್ನಿ, ಚಿನ್ನಿ ಕೊಡಮ್ಮ.
ಆ ವಾಚ್ ಅಂತ ಫ್ರೆಂಡ್ಸ್, ಫಸ್ಟು ಯಶು ವಾಚ್ ತೋರಿಸ್ಬಿಡ್ತೀನಿ. ಅದು ಸೌಂಡ್ ಹಾಕ್ಬಿಟ್ರೆ ವಿಡಿಯೋದಲ್ಲಿ ಡಿಲೀಟ್ ಆಗಿಬಿಡುತ್ತೆ. ಸೌಂಡು ಸೌಂಡ್ ಮಾಡಬೇಡ ಪ್ಲೀಸ್. ಯಶು ಫಸ್ಟು ಯಶು ವಾಚ್ ನೋಡಿಬಿಡಿ ಫ್ರೆಂಡ್ಸ್.
ಇದರಲ್ಲಿ ಬಿಚ್ಚಕು
ಯಶುದು baby pink colour watch one fifty rupees ಕೊಟ್ಟಿರೋದು. ಹಾಂ ತೋರಿಸಿದ್ದೀನಿ, ಓಕೆನಾ? ರೇಟು ಹೇಳಿದ್ದೀನಿ, ಓಕೆ.
ವಿಡಿಯೋ ಹಾಕಿರೆ ಸೌಂಡ್ ಹಾಕಿ ನಮ್ಮ ಪಾಪ ಬತ್ ನಮ್ಮ ಪಾಪ ಬತ್ತೆ.
ನಿಂದ ಫಸ್ಟು ಯಶು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಆ ಬೇಗ ಬೇಗ ನಮ್ಮ ಡೋರ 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 ಮಲ್ಕೊಂಡ್ಬಿಟ್ಟಿದ್ದಲ್ಲ.
ಅಯ್ಯೋ ಅವಳು ಬಿಸಾಕು ಎಷ್ಟನ್ನ ಬೇಡ.
ಇದಂತೂ ತುಂಬ ಇಷ್ಟ ಆಯಿತು.
ಇಲ್ಲ ಇಲ್ಲ ಇನ್ನು
ರಂಗ ಹೇಳ್ದ ಎಲ್ಲ ಚೆನ್ನಾಗಿದೆ ಅಂತ. ಚೆನ್ನಾಗಿ ತೊಗೊಂಡಿದ್ದೀನಿ, ಅರ್ಜೆಂಟಾಗಿ ತೊಗೊಂಬಂದಿದ್ದು. ಇದು ಫಸ್ಟು ಫ್ರೆಂಡ್ಸ್. ಅವಳ ಹತ್ರ ಈ ಥರದ್ದು ಫ್ರಾಕೇ ಇಲ್ಲ, ಒಂದು ಫ್ರಾಕ್ ಇಲ್ಲ. ತುಂಬ ಗ್ರ್ಯಾಂಡಾಗಿರೋದು ಒಂದು ಹತ್ತು ಹದಿನೈದು ಜೊತೆ ಇದೆ ಯಶು ಹತ್ರ. ಯಶು ಫ್ರಾಕ್ ಕಲೆಕ್ಷನ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದು ಮಾಡ್ತೀನಿ ವಿಡಿಯೋನ. ಈ ಥರದ್ರಲ್ಲಿ ತಂದಿದ್ದೀನಿ, ಯೆಲ್ಲೋ ಕಲರಲ್ಲಿ. ಡಿಸೈನ್ ತುಂಬ ಚೆನ್ನಾಗಿದೆ. ಈ ಥರ ಇದೆ ಫ್ರೆಂಡ್ಸ್. ತುಂಬ ಕ್ವಾಲಿಟಿಯಾಗಿದೆ, ತುಂಬ ಸಾಫ್ಟಾಗಿದೆ ಅಲ್ವೇ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ತುಂಬ ಅಫೋರ್ಡಬಲಾಗಿ ಸಿಕ್ತು. ತುಂಬ ಅಲ್ಲಿ ಕಲ್ಕತ್ತಾ ಬಜಾರ್ ಅಂತ ಇದೆ, ಅಲ್ಲಿ ತೊಗೊಂಬಂದಿರೋದು ಒನ್ ಫಿಫ್ಟಿ ರುಪೀಸ್ಗೆ ಇದು ತೊಗೊಂಬಂದಿರೋದು. ಚೆನ್ನಾಗಿದೆ. ಒಳಗಡೆ ಇದು ಸಹಿತ ಕೊಟ್ಟಿದ್ದಾರೆ, ಲೈನಿಂಗು ಸಹಿತ ಕೊಟ್ಟಿದ್ದಾರೆ. ಒಂದು ಯಶುದು. ಇನ್ನೊಂದು ಫ್ರಾಕು, ಅವಳಿಗೆ ಫ್ರಾಕೇ ಇಲ್ಲ, ಬರೀ ಬಾಯ್ಸ್ ಡ್ರೆಸ್ ಹಾಕಿ ಹಾಕಿ ಬೇಜಾರಾಗ್ತಾಯಿತ್ತು. ಯಶು ಬೋಡ ಮಾಡ್ತಾಳಲ್ವಾ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾರಲ್ವಾ.
ಇದು ಸೂಪರ್.
ಹ್ಞೂ ನನ್ನ ಹಸ್ಬೆಂಡ್ಗೆ ಇಷ್ಟ ಆಯಿತು. ಹಾಂ ನೋಡಿ, ಯಶಿಗೆ ಈ ಫ್ರಾಕ್ ಅಂತೂ ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನನಗಂತೂ ಇದು ತುಂಬ ಇಷ್ಟ ಆಯಿತು. ಕಾಟನಲ್ಲಿ ಹಾಂ ಬ್ಯಾಕ್ ಸೈಡ್ ನೋಡಿ, ಇದೆಲ್ಲ ವಾಶ್ ಮಾಡಿ ಹಾಕಬೇಕು. ನಾಳೆ ಎಲ್ಲ ವಾಶ್ ಮಾಡಿ, ಇನ್ನೇನು ಇನ್ನೊಂದು ಟೂ ಡೇಸ್ ಇದೆ. ಜಿ ನೀನು ಜಿಂಟಿ ಅಂತ. ಹಾಂ ಇನ್ನೇನು ಟೂ ಡೇಸ್ ಇದೆ ಫ್ರೆಂಡ್ಸ್, ಹೋಗಬೇಕು. ಸ್ಲೀವ್ ಅಷ್ಟೇ ಈ ಥರ ಸ್ಲೀವ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಒಳಗಡೆ ಲೈನಿಂಗು ಸಹಿತ ಇದೆ. ಒಂದು ಎರಡು ಮೂರು ನಾಲ್ಕು ಲೈನಿಂಗ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ ವೈಸು. ಇಷ್ಟ ಆಯ್ತಲ್ವನೇ? ಇದು ಸಹಿತ ಒನ್ ಫಿಫ್ಟಿ ರುಪೀಸ್ಗೆ ತೊಗೊಂಬಂದ್ವಿ ಫ್ರೆಂಡ್ಸ್.
ಏ ಸೂಪರ್ ಸೂಪರ್.
ಇದೆರಡು ಯಶಿಕಾಗೆ ಮೂರು ತೊಗೊಂಡಿದ್ದೆ, ಅದಕ್ಕೂ ಇಷ್ಟ ಆಗಲಿಲ್ಲ. ಇವಾಗ ನಮ್ಮ ಡೋರದ್ದು ತೋರಿಸ್ತೀನಿ. ಡೋರದ್ದು ತುಂಬ ಸಖತ್ತು ಇಷ್ಟ ಆಯಿತು. ಚಿನಿ ಪಾಪು ತೋರ್ಸದಾ? ಫಸ್ಟು ಪಾಪುಗೆ ಈ ಥರದ್ದೆಲ್ಲ ಇರಲಿಲ್ಲ, ಅದಕ್ಕೆ ಒಂದು ಮೂರು ಜೊತೆ ತೊಗೊಂಬಂದ್ಬಿಟ್ಟಿದ್ವಿ.
ಅದು ಚಡ್ಡಿ
ಹ್ಞೂ ಪಿಂಕ್ ಕಲರ್ ಇದು, ಇದಕ್ಕೆ ಚಡ್ಡಿ. ರಂಗಂತೂ ತುಂಬ ಇಷ್ಟ ಆಯಿತು. ಇದು ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ, ಚೆನ್ನಾಯ್ತಲ್ಲ.
ಇದು ಬೇರೆ, ಇದು ಬೇರೆ ಮೊದಲು
ತಡಿ ಇನ್ನು ತೋರ್ಸೋಣ. ಇದು ನೋಡಿ ಫ್ರೆಂಡ್ಸ್, ಇದು ಡಾರ್ಕ್ ಪಿಂಕಲ್ಲಿ ಇದೆ ಫ್ರೆಂಡ್ಸ್, ಡಾರ್ಕ್ ಪಿಂಕಲ್ಲಿ ಇದೆ.
ಅದು ಅವಳು ಹ್ಞೂ ನೀನು ಹೇಳಿದ್ರೆ
ಇಲ್ಲಿ ಎರಡು ಬಟನ್ಸ್ ಕೊಟ್ಟಿದ್ದಾರೆ. ಇದು ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ತುಂಬ ಸಾಫ್ಟ್ ಆಗಿದೆ. ನಾವು ಬೇಸಿಗೆಗಾಲದಲ್ಲಿ ಹಾಕ್ಬೋದು.
ಇರು ಇರು ತೋರಿಸಿದ್ರು ಅಲ್ಲ ಹಿಂಗೆ ನೀನು ಹೇಳಿದ್ರೆ ಓಪನ್ ಮಾಡು, ಓಪನ್ ಮಾಡು.
ಇದು ನೋಡಿ ಚಡ್ಡಿ ಎಲ್ಲದಕ್ಕೂ ಸಹಿತ ಮ್ಯಾಚ್ ಆಗುತ್ತೆ, ತುಂಬ ಸಾಫ್ಟ್ ಆಗಿದೆ.
ಇದು ನೋಡಿ ನಮ್ಮ ತಂಗಿಗೆ ಇದು ಸೂಪರ್ ಆಗೈತೆ ನೋಡಿ ಅನ್ನು.
ಇದೆರಡನ್ನ ಸೇರಿಸಿ ಒನ್ ಫಿಫ್ಟಿ ರುಪೀಸು.
ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಇರು ಒಂದು ನಿಮಿಷ ಹೇಳ್ತೀನಿ.
ಅಲ್ಲಿ ಫಿಕ್ಸೆಡ್ ರೇಟೇ, ಜಾಸ್ತಿ ಹೆಚ್ಚು ಮಾಡೋದಿಲ್ಲ ಕಡಿಮೆನೂ ಮಾಡೋದಿಲ್ಲ. ಫಿಕ್ಸೆಡ್ ರೇಟು ಒನ್ ಫಿಫ್ಟಿ ಕೊಡ್ಬೋದು.
ಇರು ಇರು ಹಾಂ ತಳಮ್ಮ ಹೇಳು.
ತೋರಿಸು ಅದು.
ಇದು ನೋಡಿ ನಮ್ಮ ತಂಗಿಗೆ
ಇದು ನೋಡಿ ನಮ್ಮ ತಂಗಿಗೆ ಹಾಕತ್ತೀನಿ.
ಸೂಪರ್ ಆಗೈತಾ?
ಸೂಪರ್.
Okay done.
Okay done.
ಹಾಂ, ಇಲ್ಲಿ ಮಿಡಿ ಚಡ್ಡಿ ಎಲ್ಲ ಇದು.
ಇದ್ರ ಇದ್ರ ಇದು ಚಡ್ಡಿ ತರ್ಸು ತರ್ಸು. ಹಾಂ ಬಿಡು, ಅದು ಇದು ಹಿಡ್ಕ, ಇದ್ರ ತರ್ಸಮ್ಮ.
ಹಾಂ ಹಾಂ, ಇದು ಮಿಡಿ ಫ್ರೆಂಡ್ಸ್.
ಇದು ಮಿರಿ, ಇದು ಮಿರಿ.
ಇದು ಮಿಡಿ. ಹಾಂ, ಕೆಳಗಡೆ
ಕೆಳಗಡೆ.
ಇದು ಹಿಂಗೆ ಹಿಂಗೆ ತಡಿ. ಹಾಂ, ಹಿಡ್ಕೊ ಮಿಡಿ ಹಿಡ್ಕೊ ಹಂಗೆ.
ಸೂಪರಾ? ಎತ್ ಹಿಡ್ಕ, ನೀನು ಮಿಡಿ ಹಿಡ್ಕೊಳಮ್ಮ. ಹಾಂ, ಸೂಪರಾ?
ಹಾಂ, ಹಿಂಗೆ ಹಿಂಗೆ ಹಿಡ್ಕೊಳಮ್ಮ ಕೂಚು, ಅಲ್ಲಿ ಕಾಣಿಸಲ್ಲ.
ಹಂಗಾರೆ ಸರಿ, ಸೂಪರ್ ಅನ್ನು. ಇಲ್ಲಿ ಇಲ್ಲಿ ಹಿಡ್ಕೊಳಮ್ಮ ನೀನು. ನೀನು ಹಿಂಗೆ ಹಿಡ್ಕ, ಅಮ್ಮ ಹಿಡ್ಕ. ಹಾಂ, ಸೂಪರ್ ಅನ್ನು.
ಹಾಂ
ದೂರ.
ಸೂಪರಾಗಿ ಕಾಣ್ತಾಳ ನನ್ನ ತಂಗಿ?
ತಂಗಿ.
ತಂಗಿ ಸೂಪರಾಗಿ
ತಂಗಿ.
ಹಾಂ,
ಕಾಣ್ತಾಳ?
ರೂಪ ಕಾತದ.
ಹಾಂ, okay done.
ಇದು ಅಷ್ಟೇ friends, One fifty rupees
Okay done.
ಹ್ಞೂ,
ಮೇಲೆಗಡೆ ಇದ್ದಿದ್ದು ಟಾಪು. ಇದು ಯಾವುದಕ್ಕೆ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು ನಾವು, ಜೀನ್ಸ್ ಪ್ಯಾಂಟಿಗೆ ಇಲ್ಲ ಅಂತ ಅಂದರೆ
ಪಾಪ.
ಇದು
ಚಡ್ಡಿಗೆ. ಈ ಕಲರ್ ಬ್ಲ್ಯಾಕ್ ಕಲರ್ ಚಡ್ಡಿ ತೊಗೊಂಡಿದ್ದೆ ಅಲ್ವಾ, ಅದಕ್ಕೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದು ಫ್ರೆಂಡ್ಸ್.
ನೋಡಿ ನಮ್ಮ.
ಟಾಪಿಗೆ ಇದಕ್ಕೆ ಬ್ಲ್ಯಾಕ್ ಮ್ಯಾಚ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಮ್ಯಾಚ್ ಮಾಡ್ಬೋದು. ಆದರೆ ಇದು ಕೆಳಗಡೆ ಮಿಡಿ ಥರ ಇದೆ, ತುಂಬ ಇಷ್ಟ ಆಯಿತು ನನಗೆ. ಚೆನ್ನಾಗಿದೆ ಅಲ್ವಾ?
ಕೊಡು.
ಅವಳಿಗೆ ಹಾಕಿದ್ದೆ ಎಲ್ಲ ತುಂಬ ಕ್ಯೂಟಾಗಿ ಕಾಣ್ತಿದ್ಲು. ಇದು ಎಲ್ಲ ವಾಶ್ ಮಾಡಬೇಕು. ಇದು ಅಷ್ಟೇ ಒನ್ ಫಿಫ್ಟಿ ರುಪೀಸ್ಗೆ. ಲಾಸ್ಟ್ ಒಂದು ತೋರಿಸ್ಬಿಡ್ತೀನಿ. ಇದಂತೂ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ ನೋಡಿ. ವಾವ್, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ನೀ ಕೇಳ್ತೀರ ಮತ್ತನ?
ಹ್ಞೂ.
ಕೊಡು ಅಮ್ಮಂಗೆ.
ಫ್ರಂಟ್ ಸೈಡು ಫುಲ್ ಬಟನ್ಸ್ ಬಂದಿದೆ, ಈ ಥರ ಹೊಸ ಡಿಸೈನಲ್ಲಿದೆ.
ಕೊಡು ಕೊಡು, ಹಾಕ್ತೀನಿ.
ಬ್ಯಾಕ್ ಸೈಡ್ ನೋಡಿ ಈ ಥರ ಇದೆ. ಇದು ಅಷ್ಟೇ ತುಂಬ ಸಾಫ್ಟಲ್ಲಿದೆ ಬಟ್ಟೆ. ಮಿಡಿ ಫ್ರೆಂಡ್ಸ್, ಇದಕ್ಕೆ ಬಂದು ಮಿಡಿ ಕೊಟ್ಟಿದ್ದಾರೆ. ಕ್ಯೂಟಾಗಿದೆ ಮಿಡಿ ನೋಡಿ, ಎಷ್ಟು ಕ್ಯೂಟಾಗಿದೆ. ನಾವು ಯಾವ ಟಾಪ್ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಕಲರ್ಫುಲ್ಲಾಗಿ ಕ್ಯೂಟಾಗಿದೆ. ಇದೆರಡು ಸೇರಿ ನೀವು ನಂಬೋದಿಲ್ಲ friends, just one fifty rupees ಕೊಟ್ಟಿದ್ದೀನಿ ಅಷ್ಟೇ. ನೋಡಿ, ಒನ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದೀನಿ. ಚಿನ್ನಿ ತಡಿಯಮ್ಮ. ಓ ಯಶು ನೋಡಿ, ಇದೆರಡು ಒನ್ ಫಿಫ್ಟಿ ರುಪೀಸ್ಗೆ ಕೊಟ್ಟಿರೋದು.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಮೊಬೈಲ್ ಎಲ್ಲ.
ಮಕ್ಕಳದ್ದು ಇಷ್ಟ ಆಯಿತು. ಇನ್ನು ಇವ್ರು ತೋರಿಸ್ಬಿಡ್ತೀನಿ, ನಮ್ಮ ಅಕ್ಕನ ಮಕ್ಕಳದು. ಅವ್ರದ್ದು ಬರೀ ಶರ್ಟು ಜೀನ್ಸ್ ಪ್ಯಾಂಟ್ ಇತ್ತು ಅಂತ ಬರೀ ಶರ್ಟ್ ತೊಗೊಂಬಂದಿದ್ವಿ. ಈ ಥರ ರೆಡ್ ಕಲರ್ ಶರ್ಟ್ ಇದು ಚೆನ್ನಾಗಿದೆ, ಕಾಟನ್ ಇದೆ. ಇದೊಂದು ಶರ್ಟು ಮತ್ತು ಯೆಲ್ಲೋ ಕಲರ್ ಒಂದು ಶರ್ಟು. ನೈಟ್ ಪ್ಯಾಂಟ್ ಜಾಸ್ತಿ ಇರಲಿಲ್ಲ ಅಂತ ನೈಟ್ ಪ್ಯಾಂಟ್ ತೊಗೊಂಬಂದಿದ್ದಾರೆ ನೋಡಿ. ಇದು ಯೆಲ್ಲೋ ಕಲರ್ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಇದೊಂದು yellow colour. Yashika night pant friends, ಮಾಮೂಲಿ ನೈಟ್ ಪ್ಯಾಂಟ್ ಬರುತ್ತೆ ಅಲ್ವಾ, ಇದು ಬಂದು ನೈಟ್ ಪ್ಯಾಂಟ್ ಫ್ರೆಂಡ್ಸ್.
ಹ್ಞೂ. ಅದು ಸಾಂಗ್.
ಇದು ಇದು ಬಂದು ಎರಡು ನೈಟ್ ಪ್ಯಾಂಟು ಫ್ರೆಂಡ್ಸ್. ಇದು ಕಲರ್ ಡಿಮ್ಮಲ್ಲಿದೆ, ಚೆನ್ನಾಗಿದೆ. ಇನ್ನು ನಾನು ತೋರಿಸ್ತೀನಿ ನನ್ನ ಬೇಟ.
ನಿಂದು ಹೊಟ್ಟೆ ಬೆಲ್ಟ್ ಹಾಕೊಂಬಂದೆ ಹೊಟ್ಟೆಗೆ.
ಓಯ್ ನಂದು ಕಣೆ. ಇದೆಲ್ಲ ಬಟ್ಟೆ ಹಿಂಗೆ ಇರಲಿ, ಮಕ್ಳದ್ದು ವಾಶ್ ಮಾಡಬೇಕು, ವಾಶ್ ಮಾಡೇ ಹಾಕಬೇಕು. ಇಲ್ಲ ಅಂತಂದರೆ ಅವರು ಎಲ್ಲಿಂದ ಹೆಂಗೆ ಹೆಂಗೆ ತಂದಿರ್ತಾರೆ ಅನ್ನೋ ಗೊತ್ತಾಗೋದಿಲ್ಲ ಅಲ್ವಾ. ಫಸ್ಟು ನಾನು ಟಾಪ್ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್, ಹೇಗಿದೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏ ನನ್ನ ಆಗೋದೇ ಇಲ್ಲ ನಿನಗೆ ಗಣೇಶಂಗೆ. ಹಾಂ ಸರಿ, ನನ್ನ ನೋಡಿ ಫ್ರೆಂಡ್ಸ್, ನಂದು ಟಾಪ್ ಬಂದ್ಬಿಟ್ಟು ಈ ಥರ ಕಲರಲ್ಲಿ ಒಂದು ಇರಲಿಲ್ಲ, ಅದಕ್ಕೆ ತೊಗೊಂಡಿದ್ದೀನಿ.
ನೋಡಿ ಚೆನ್ನಾಗಿದೆ ಅಲ್ವಾ? ತ್ರೀ ಫೋರ್ ಸ್ಲೀವಲ್ಲಿದೆ, ಫುಲ್ ಸ್ಲೀವ್ ಆಗ್ಬೋದು.
ಇದು
ಫುಲ್ ಸ್ಲೀವ್ ಚೆನ್ನಾಗಿ ಕಾಣುತ್ತೆ ಅಂತ. ಈ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಾವು ಆರೆಂಜ್ ಕಲರ್ ಲೆಗ್ಗಿನ್ಸ್ ಹಾಕೋಬೋದು, ವೈಟ್ ಕಲರ್ ಲೆಗ್ಗಿನ್ಸ್ ಹಾಕೋಬೋದು, ಏನು ತೊಂದರೆ ಇಲ್ಲ. ಈ ಥರ ಇದೆ, ಫುಲ್ಲು ಲಾಂಗ್ ಇದೆ, ಸಾಫ್ಟಾಗಿದೆ, ಚೆನ್ನಾಗಿದೆ. ಪಾಪಗೂ ಸಹಿತ ಆರಾಮಾಗಿ ನಾವು ಫೀಡಿಂಗ್ ಮಾಡಿಸ್ಬೋದು. ಇದೊಂದು ಫುಲ್ಲು ಕಾಟನಲ್ಲಿ ತೊಗೊಂಡಿದ್ದೆ. ಈ ಕಲರ್ ಒಂದು ಇಲ್ಲ, ಪ್ಯಾಟ್ರನಲ್ಲೂ ಸಹಿತ ಇಲ್ಲ, ಈ ಥರ ಡಿಸೈನಲ್ಲಿ ನಂದು ಒಂದು ಇಲ್ಲ. ಯಾವ್ದು ಇಷ್ಟ ಆಯ್ತು ನಿಮಗೆ?
ಇದು ಸೂಪರ್. ಇದು
ಇದು ಚೆನ್ನಾಗಿತ್ತು ನನಗೆ, ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಸಖತ್ತು ಹೆವಿ ಇಷ್ಟ ಆಗ್ಬಿಡ್ತು ನನಗಂತೂ. ನೋಡಿ ಸಿಮೆಂಟ್ ಕಲರು, ಇದು ಅಷ್ಟೇ ತ್ರೀ ಫೋರ್ ಸ್ಲೀವಲ್ಲಿದೆ. ಇಲ್ಲಿ ನೋಡಿ ಸ್ಲೀವಲ್ಲಿ ಈ ಥರ ಇದೆ, ಚೆನ್ನಾಗಿದೆ. ಇಲ್ಲೂ ಚೆನ್ನಾಗಿದೆ, ಫಿಟ್ಟಾಗಿ ಕೂಡುತ್ತೆ. ನಾನು ಆಲ್ರೆಡಿ ಹಾಕೊಂಡ್ಬಿಟ್ಟೆ, ಬಂದು ಹಾಕೊಂಡು ನೋಡಿದ್ದೆ ಆಗಲೇ.
ಓ
ಇಲ್ಲೂ ಅಷ್ಟೇ ಎಲಾಸ್ಟಿಕಲ್ಲಿ ಕೊಟ್ಟಿದ್ದಾರೆ. ಸೈಜು ಎಷ್ಟಕ್ಕೆ ಬೇಕೋ ಅಷ್ಟು ಮಾಡ್ಕೋಬೋದು. ಎಲಾಸ್ಟಿಕ್ಕು ಬೆಲ್ಟ್ ತೋರಿಸಿ ನೀನು.
ಅದೇ ಬೆಲ್ಟ್ ಇದು.
ಹ್ಞೂ ಇದ್ರದ್ದೇ ಬೆಲ್ಟು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೆಲ್ಟು ಚೆನ್ನಾಗಿದೆ, ಪ್ಯೂರ್ ಕಾಟನಲ್ಲಿದೆ, ಚೆನ್ನಾಗಿದೆ ಒಂಥರ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಸೂಪರಾಗಿದೆ. ನೀವು ಆಫೀಸ್ ವೇರ್ಗೆ ಹಾಕ್ಕೊಂಡು ಹೋಗ್ಬೋದು, ಕಾಲೇಜ್ ಕಾಲೇಜ್ಗೆ ಹೋಗ್ತಿರಲ್ಲ ಅಂಥವ್ರು ಹುಡುಗಿರು ಹಾಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಎಲ್ಲರೂ ಟೆಂಪಲ್ಲು ಟ್ರಿಪ್ ಏನಾದ್ರು ಹೋಗೋದಾದ್ರೆ ಹಾಕೊಂಡು ಹೋಗ್ಬೋದು. ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ಇದು just two two fifty rupees ಕೊಟ್ಟೆ ನಾನು, ವರ್ತಂತ ಅನ್ನಿಸ್ತು. ಅಲ್ಲೂ ಫಿಕ್ಸೆಡ್ ರೇಟಲ್ಲೇ ತೊಗೊಂಡಿದ್ದು, ಸುಮ್ಮನೆ ಅಲ್ಲಿ ಇಲ್ಲಿ ಹುಡ್ಕೋ ಬದಲು ಫಿಕ್ಸೆಡ್ ರೇಟಲ್ಲಿ ತೊಗೊಂಡ್ರೆ ಬಾರ್ಗಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಬೇರೆ ಕಡೆ ಹೋದರೆ ಬಾರ್ಗಿಂಗ್ ಮಾಡೋದ್ರಲ್ಲೇ ಟೈಮಿಂಗ್ಸ್ ಎಲ್ಲ ಕಳೆದೋಗ್ಬಿಡುತ್ತೆ ಅಲ್ವಾ, ಅದಕ್ಕೆ. ಹೆಂಗೆ ಕಾಣ್ತಾ ಇದೆ ಫ್ರೆಂಡ್ಸ್. ಹಿಂದಗಡೆ ನೋಡಿ ಬ್ಯಾಕ್ ಸೈಡು ಕಟ್ಟೋದು ಕೊಟ್ಟಿದ್ದಾರೆ ಈ ಥರ ಡಿಸೈನಾಗೆ. ಇದು ಬಂದು ಬ್ಯಾಕ್ ಸೈಡು ಸಾಗರ ಕಟ್ಟಿದೆ ಯಶಿಕಾ.
ಎಷ್ಟು
ನೋಡಿ ಬ್ಯಾಕ್ ಸೈಡು ಕಟ್ಟೋದು ಕೊಟ್ಟಿದ್ದಾರೆ. ಫ್ರಂಟ್ ಸೈಡ್ ಫ್ರಂಟ್ ಸೈಡು ಈ ಥರ ಇದೆ ಎಲಾಸ್ಟಿಕ್ಕಲ್ಲಿ. ಇಷ್ಟು ಶಾಪಿಂಗ್ ಮಾಡ್ಕೊಂಬಂದಿವಿ ಫ್ರೆಂಡ್ಸ್. ಆ ಇಷ್ಟೇ ಶಾಪಿಂಗ್ ಮಾಡ್ಕೊಂಬಂದಿರೋದು. ಯಾವ್ದು ಇಷ್ಟ ಆಯಿತು ಏನು ತಿಳಿಸಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಶು ತುಂಬ ತರಲೆ ಮಾಡ್ತಾ ಇದ್ದಾಳೆ, ಪಾಪನೂ ಸಹಿತ ಎದ್ದಿದ್ದಾಳೆ.
ಬಗ್ಗೆ
ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾವ್ದು ಇಷ್ಟ ಆಯಿತು? ಇವತ್ತಂತೂ ಭರ್ಜರಿಯಾಗಿ ಶಾಪಿಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಯಾವ್ದು ಇಷ್ಟ ಆಯಿತು, ಪಾಪದ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಮಾಡು. ಬಾಯ್ ಬಾಯ್, ನಾಳೆ ಸಿಗ್ತೀವಿ.
ಬಾಯ್.
ಬಾಯ್.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay done done.
Okay done.
ಹಾಂ ಸರಿ, ಹಾಂ ಸರಿ,
Okay done.
ಹ್ಞೂ okay, bye bye.
Okay, bye bye.
Bye friends.